ಹೇಳಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಾ ಇದ್ದೀವಿ ಸರ್.
ಸರ್, ನಿಮ್ಗೆ ಯಾರು ಇಷ್ಟ?
ನಮಗೆ ಪ್ರತಾಪ್ ಮತ್ತು ಕಾರ್ತಿಕ್ಕು.
ಸರ್, ಯಾಕೆ ಸರ್ ಪ್ರತಾಪ್ ಆ್ಯಂಡ್ ಕಾರ್ತಿಕ್ ಇಷ್ಟ ಆಗ್ತಾರೆ?
ಪ್ರತಾಪು ಅವನು ಮನಸ್ಸಿನಿಂದ ನೊಂದಿದ್ದಾನೆ ಅಂತ ಕಾಣಿಸುತ್ತೆ, ಏನೋ ಸೋತಿದ್ದಾನೆ ಅಂತ ಕಾಣಿಸುತ್ತೆ.
ಹಾಂ ಸರ್.
ಈಗ ಅವನು ನೊಂದು ಮತ್ತೆ ಬಂದು ಆಡ್ತಾ ಇದ್ದಾನೆ, ಏನೋ ಗೆಲ್ಲೋ ಮೂಮೆಂಟ್ಸ್ ಇರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ.
ಹಾಂ ಸರ್.
ಕಾರ್ತಿಕ್ಕು ಚೆನ್ನಾಗಿ ಆಡ್ತಾ ಇದ್ದಾನೆ.
ಹಾಂ ಸರ್.
ಹಾಂ
ಸರ್, ನೀವು ನೋಡ್ತಾ ಇರ್ಬೋದು, ಪ್ರತಾಪ್ ಅವರು ಟಿಕೆಟು ಫಿನಾಲೆ ಅಂತ ಟಾಸ್ಕ್ ನಡೆಯುತ್ತೆ.
ಹಾಂ
ಬಟ್ ಅದರಲ್ಲಿ ಅವ್ರ ಪಾಯಿಂಟ್ಸ್ ತುಂಬ ತೊಗೊಂಡಿದ್ರು, 420 ಮಾರ್ಕ್ಸ್ ತೊಗೊಂಡಿದ್ರು.
ಹ್ಞೂ
ಸಂಗೀತ ಅವ್ರನ್ನ ಮನೆಯವರೆಲ್ಲ ವೋಟ್ ಮಾಡಿ ಅವ್ರನ್ನ ಫಿನಾಲೆ ಕಳಿಸ್ಬಿಡ್ತಾರೆ. ಇದು ಅನ್ಯಾಯ ಆಯಿತು ಅಂತ ಅನಿಸ್ತಲ್ಲ ಸರ್?
ಅದು ಅವರು ಬಿಗ್ ಬಾಸ್ ಏನು ತೀರ್ಮಾನ ತಗೋತಾರೋ ಅದ್ರ ಮೇಲೆ ಇರುತ್ತೆ. ಅವರು ಮೊದಲಿಂದ ತಗೊಂಡಿದ್ದಾರೆ ಅನಿಸುತ್ತೆ, ಓಪನಿಂಗಿಂದ ತಗೊಂಡಿದ್ದಾರೆ ಲಾಸ್ಟ್ವರೆಗೂ ಅನಿಸುತ್ತೆ.
ಹಾಂ ಸರ್.
ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅದು ಸರ್.
ಸರ್, ಯಾವುದೋ ಒಂದು ರೀತಿಲಿ ಪ್ರತಾಪ್ ಅವ್ರಿಗೆ ಅನ್ಯಾಯ ಆಯಿತು ಅನ್ಸ. ಅವ್ರು ಟಾಸ್ಕ್ ಎಲ್ಲ ಆಡಿ ಗೆದ್ರು ಅವ್ರಿಗೆ ಫಿನಾಲೆನ ಮನೆಯವರೆಲ್ಲ ಸೇರ್ಕೊಂಡು ಸಂಗೀತ ಅವ್ರು ಕಳ್ಸಿದ್ರೆ ಹೊರತು ಪ್ರತಾಪ್ ಗೆಲ್ಲಬಾರ್ದು ಅನ್ನೋ ನಡೆಯುವಂಥ ಸಂಚೆನ ನಡೀತಿದೆ ಸರ್.
ಅದು ರಾಜಕೀಯ ನಡುತ್ತೆ, ಅದು ಬಿಗ್ ಬಾಸಿಗೆ ಬಿಟ್ಟಿದ್ದು. ಅವ್ರು ಯೋಚನೆ ಮಾಡಬೇಕು, ಅವನೇನು ಮಾಡಿದ್ದಾನೆ, ಅದನ್ನೇನು ತಗೋಬೇಕು ಅಂತ ಅವ್ರು ಯೋಚನೆ ಮಾಡಬೇಕು. ಅವ್ರು ಡಿಸೈಡ್ ಮಾಡಿದ್ರೆ ಅದಾಗುತ್ತೆ ಅದು.
ಸರ್, ಕಾರ್ತಿಕ್ ಅವ್ರು ಇಷ್ಟ ಅಂದರೆ 2 ವಾರದಿಂದ ಅವರು ತುಂಬ ಕುಗ್ಗಿದ್ರು, ಈಗ ತುಂಬ ಮತ್ತೆ ಕಮ್ಬ್ಯಾಕ್ ಮಾಡ್ತಿದ್ದಾರೆ.
ಹಾಂ ಹ್ಞೂ ಅದು ಸೋಲು ಗೆಲುವು ಮಾಮೂಲಿ, ಒಟ್ಟಿನಲ್ಲಿ ಆಟ ಆಡಿದ್ದಾರೆ ಅಂತ ಹೇಳ್ಬೋದು ಅಷ್ಟೇ.
ಸರ್, ರೀಸೆಂಟ್ ಡೇಸಲ್ಲಿ ಸರ್ ಪ್ರತಾಪ್ ಅವರು ಬಿಗ್ ಬಾಸ್ನ ಸಿಂಪತಿಗೋಸ್ಕರ ಗೆಲ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಜನರೆಲ್ಲ. ಸಿಂಪತಿ ಮಾಡ್ಕೊಂಡು ಗೆಲ್ಲಬೇಕು ಅಂತ ಬಂದಿದ್ದಾರೆ, ಟಾಸ್ಕ್ ಆಡ್ತಿಲ್ಲ ಅಂತಿದ್ದಾರೆ.
ಹಂಗೆಲ್ಲ ಏನಿಲ್ಲ ರೀ, ಆಡಿದ್ದಾರೆ. ಅವನು ಮನುಷ್ಯ ನೋಡಿದ್ರೆ ಗೊತ್ತಾಗುತ್ತಲ್ವ, ಏನೋ ಎಲ್ಲರೂ ತಪ್ಪು ಮಾಡ್ತಾರೆ, ಮಾಡದೇ ಇರೋರು ಯಾರೂ ಇಲ್ಲ.
ಹಾಂ, ಓಕೆ
ಅವರು ನೊಂದಿದ್ದಾರೆ ಅಂತ ಕಾಣಿಸುತ್ತೆ, ಹಂಗಾಗಿ ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೆ.
ಸರ್.
ಕೊಡ್ಬೋದು, ಅದೇನಿಲ್ಲ, ವಿನ್ ಕೊಡ್ಬೋದು.
ಸರ್, ವಿನಯ್ ಅವರು ಕೂಡ ಟಾರ್ಗೆಟ್ ಮಾಡಿ ಹೇಳ್ತಾ ಇರ್ತಾರೆ ಈ ಮಾತನ್ನ.
ವಿನಯ್ ಅವರು ಆಡಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಅವ್ರಿಗೆ ತಾಳ್ಮೆ ಸಾಲದು ಅನಿಸುತ್ತೆ. ಆಮೇಲೆ ಅವ್ರಿಗೆ ಬೇಗ ಮುಂಗೋಪ, ಆಮೇಲೆ ಅವರು ಸ್ವಲ್ಪ ಗ್ಯಾಂಗ್ ಮಾಡ್ಕೊಂಡಿದ್ರು ಅನಿಸುತ್ತೆ ಅಷ್ಟೇ.
ಸರ್, ನೀವು ನೋಡ್ತಾ ಇರ್ಬೋದು ನಿನ್ನೆನೂ ಕೂಡ, ನೆನ್ನೆ ಏನಾಯಿತು ಅಂದರೆ ಎಲ್ಲರೂ ಮನೆಯವರೆಲ್ಲ ಸೇರಿಕೊಂಡು ಪ್ರತಾಪ್ ಅವ್ರಿಗೆ ಕಳಪೆ ಕೊಟ್ಬಿಟ್ರು.
ಹಾಂ, ಅದು ಅವ್ರವ್ರಿಗೆ ಬಿಟ್ಟಿದ್ದು ಸರ್, ಅದು ಯಾರಿಗೆ ಗೊತ್ತಾಗುತ್ತೆ ಅದು.
ಹಾಂ
ಅದು ಬಿಗ್ ಬಾಸ್ ಟೀಮಲ್ಲಿ ಏನು ಬರುತ್ತೋ ಅವ್ರಿಗೆ ಸೇರಿದ್ದದು. ಅವ್ರು ಯಾರು ಗೆಲ್ಲಬೇಕು ಅಂತ ಮಾತಾಡ್ಕೊತಾರೋ ಅವ್ರಿಗೆ ಸೇರ್ಕೊಳ್ಳುತ್ತೆ ಅದು.
ಸರ್, ಕಡೆಯದಾಗಿ ಪ್ರತಾಪ್ ಅವ್ರಿಗೂ ಕಾರ್ತಿಕ್ ಅವ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್? ಇನ್ನೇನು ಫಿನಾಲೆ ಹತ್ರ ಬರ್ತಿದೆ.
ಹ್ಞೂ ಇನ್ನೇನು ಆಗೋಯ್ತಲ್ಲ, ಇನ್ನೊಂದು ವಾರ ಇದೆ, ಹೇಳೋದೇನಿದೆ.
ಹಾಂ ಸರ್.
ಆಮೇಲೆ ಇಬ್ಬರಲ್ಲಿ ಒಬ್ಬರು ಇನ್ನಾದ್ರೂ okay, no problem sir.
Sir, ಇನ್ನೊಂದು ಕ್ವಶನ್ ಏನು ಅಂದರೆ, ತನೀಶ್ ಅವರು ಮಿಡ್ ವೀಕೇ ಹೊಂಟೋಗ್ತಾರೆ ಮಧ್ಯದಲ್ಲೇ.
ಹಾಂ ಹಾಂ ಮಿಡ್ವಿ ಅದು ಸರ್, ನಾವೆಲ್ಲ ಅದನ್ನೆಲ್ಲ ಡಿಕ್ಲೇರ್ ಮಾಡೋಕ್ಕಾಗಲ್ಲ. ಅದೇನಿದ್ರು ಬಿಗ್ ಬಾಸಿಗೆ ಬಿಟ್ಟಿದ್ದು. ಅವ್ರು ಏನು ಡಿಸಿಷನ್ ತಗೋತಾರೋ ಅದ್ರ ಮೇಲೆ ಹೋಗುತ್ತೆ ಹೊರತು ಯಾರು ನಾವು ಹೋಗಿ ನೀವು ಹೋಗಿ ಹೇಳಿದ್ರೆ ಅದಾಗಲ್ಲ. ಅವ್ರದ್ದು ರೂಲ್ಸ್ ಏನಿರುತ್ತೋ ಅದ್ರ ಪ್ರಕಾರ ಮಾಡ್ತಾರೆ ಅಷ್ಟೇ.
ಸರ್, ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತ ಹೇಳ್ಬೋದು ಸರ್?
ಈ ವಾರ ಆದರೆ ವರ್ತೂರು ಹೋಗ್ಬೋದು ಅನ್ಸುತ್ತೆ.
ವರ್ತೂರು ಸರ್, ಯಾಕೆ ಹೋಗ್ಬೋದು ಅನ್ಸುತ್ತೆ ಸರ್?
ಹೌದು ಸರ್, ಅದು ಮೊದಲಿಂದ ಇಲ್ಲ, ಈಗ ಸ್ವಲ್ಪ ಅವರು ಪಿಕಪ್ ಆಗಿದ್ದಾರೆ ಅಂತ ಅನಿಸುತ್ತೆ.
ಹ್ಞೂ, ತುಂಬ thanks sir.
Okay sir, thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.